ನಿಂತ್ಕೊ ಹರ್ಷ ಕೊಡು. ಅವೇ ಕಸ್ಕೊಂಡ್ಲೆ ಒಂದ್ ಬಾಯಿ. ಅಮ್ಮ ಹಾ ಬರ್ತೀರಾ? ಇಲ್ಲ. ಇಲ್ಲಿಂದ ಕುತ್ಕಂತ ಅವೇ ಕಸ್ಕೊಂಡ್ಲೆ ಒಂದ್ ಬಾಯಿ.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ.
ಮಂಜ ಹಾ
ಮೊದ್ಲಿಗೆ ಸ್ನೇಹಿತರೆ, ನಮ್ಮ ಊರಿಂದ ಹೊರಡ್ತಾ ಇದೀವಿ ಸ್ನೇಹಿತರೆ.
ಬರೋನೇನಮ್ಮ? ಹಾ ಹಾ ಅವ್ನ ಅಲ್ಲೇ ಮುಂಚೆಲೆ ಹೋಗಿ ಕುಂತವನೇನ.
ಹಿರಿಯೂರ್ ಕಡೆ ನಮ್ಮ ಪಯಣ ಸಾಗ್ತಾ ಇದೆ. ಇವತ್ತು ತುಂಬಾನೇ ಖುಷಿ ಆಗಿರುವಂತ ದಿನ.
ಹಾ ಹಾ
ನಿಜವಾಗ್ಲೂ ಇದಕ್ಕೋಸ್ಕರ ಎಷ್ಟು ವರ್ಷಗಳಿಂದ ಕಾದಿದ್ವಿ ಅಂತಾನೆ ಹೇಳ್ಬೇಕು. ಮುಂದೆ ಹೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಮಗ ಎಲ್ಲ ಆಲ್ರೆಡಿ ಗಾಡಿಯಲ್ಲಿ ಹತ್ಕೊಂಡು ಕುತ್ಕೊಂಡಿದ್ರು.
ದೊಡ್ಡಪ್ಪ ಹೋಗ್ಬರ್ತೀವಿ.
ದೊಡ್ಡಮ್ಮರ ಮನೆ ಹತ್ರ ಹೋದ್ವಿ ಸ್ನೇಹಿತರೆ. ಯಾವಾಗ್ಲೂನು ಇಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಬರುವಂತದ್ದು ಸ್ನೇಹಿತರೆ. ಒಂದು ಹಿರಿಯರಿಂದ ಒಂದು ಆಶೀರ್ವಾದ ಸಿಗುತ್ತಲ್ವಾ, ಅದು ನಿಜವಾಗ್ಲೂನು ತುಂಬಾನೇ ಅವ್ರ ಬಾಯಲ್ಲಿ ಬರುವಂತ ಒಂದು ಮಾತುಗಳು ಒಂದ್ ಇದಿರುತ್ತಲ್ಲ, ಅದು ಎಷ್ಟು ಚಂದ ಇರುತ್ತೆ.
ಹ್ಮ್ ಹ್ಮ್
ಒಂದು ಆಶೀರ್ವಾದ ಖಂಡಿತವಾಗ್ಲೂನು
ಹಾಂ ಹಾಂ ನಡಿ ಸುನೀತಾ.
ತುಂಬಾನೇ ಒಳ್ಳೇದು ಸ್ನೇಹಿತರೆ. ಊರಲ್ಲಿದ್ದಾಗ ಅಲ್ಲಿ ಮಾಮ ಎಲ್ಲ ಇರ್ತಿದ್ರು, ಇಲ್ಲಿದ್ದಾಗ ಇವ್ರು ಎಲ್ರು ಇರ್ತಾರೆ. ಹಾಗಾಗಿ ಎಲ್ರಿಗೂ ಅವ್ರಿಬ್ರಿಗೇನೆ ಸ್ನೇಹಿತರೆ, ದೊಡ್ಡಪ್ಪ ದೊಡ್ಡಮ್ಮಂಗೆ ಅವ್ರ ಕಾಲಿಗೆ ಬಿದ್ದು ಅವರಿಂದ ಒಂದು ಆಶೀರ್ವಾದ ತಗೊಂಡು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ನಮ್ಮ ಪಯಣ ಸಾಗ್ತು.
ಶಾರದಜ್ಜಿ. ಅಮ್ಮ ಅಮ್ಮ ಹಾ
ಹಾಗೇನೆ ಇಲ್ಲಿ ನಮ್ಮಮ್ಮ ಹಾಗೇನೆ ನಮ್ ಚಿಕ್ಕಮ್ಮ ನಿಂತ್ಕೊಂಡಿದ್ದಾರೆ, ದೊಡ್ಡಮ್ಮ ಈ ಕಡೆ ನಿಂತಿದ್ದಾರೆ.
ದೊಡ್ಡಮ್ಮ ಹೋಗ್ಬರ್ತೀರಾ?
ಅಷ್ಟ್ರಲ್ಲಿ ಇನ್ನೊಬ್ರು ಚಿಕ್ಕಮ್ಮನೇ ಆಗ್ಬೇಕು ಅವ್ರುನು ಬಂದ್ಬಿಟ್ಟು ಎಲ್ರು ಏನ್ ತಿಳ್ಕೊಂಡಿದ್ರು ಅಂದ್ರೆ, ಊರಲ್ಲಿ ಏನಂದ್ರೆ ಹಬ್ಬ ಇತ್ತು ನೋಡಿ, ಇಲ್ಲಿ ಬಂದ್ ಕೇಳ್ತಾ ಇದ್ದಾರೆ, ಯಾವಾಗ ಬಂದಿದ್ರಿ ಕಾಣ್ಲೇ ಇಲ್ಲ ಅಂತ ಹೇಳಿ.
ನೆನ್ನೆ ಬಂದು ಚೆನ್ನಾಗಿದ್ದೀವಿ, ಕಾಣ್ಲೇ ಇಲ್ಲ. ಹೌದಾ? ಹ್ಞೂ, ಚಿಕ್ಕಪ್ಪ ಬಂದಿದ್ದು ಮಾತಾಡಿಸ್ತು.
ಎಲ್ರು ಏನ್ ತಿಳ್ಕೊಂಡಿದಾರೆ, ಅಲ್ಲಿಗೆ ಹೋಗಕ್ ಬಂದಿದಾರ ಅಂತ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ.
ಹ್ಞೂ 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 ಮಾತಾಡ್ಸೈತೆ.
ಆದ್ರೆ ನಾವ್ ಈ ತರ ಇದಕ್ ಬಂದಿದೀವಿ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಹೊರಟ್ ಬಿಟ್ರಲ್ಲ, ಒಂದೇ ದಿನಾನೂ ಇರ್ಲಿಲ್ಲ ಏನೂ ಇಲ್ಲ, ಬಂದ್ ಹಂಗೆ ಹೊರಟ್ ಬಿಟ್ರಿ, ಒಂದ್ ದಿನಕ್ಕೋಸ್ಕರನ ಬಂದು ಅಂತ ಹೇಳ್ತಾ ಇದ್ರು. ಆದ್ರೂ ಮಾತಾಡಿಸ್ಕೊಂಡು ಎಲ್ರಿಗೂನು ಖುಷಿ ಆಯ್ತು. ನೆಕ್ಸ್ಟ್ ನಮ್ಮ ಹೊಲದ್ದು ಹಾಗೇನೆ ನಮ್ಮೂರ್ ಗುಡ್ಡ ವಿಡಿಯೋ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ನೋಡಿ ನಮ್ಮ ಹೊಲ ಎಲ್ಲ ಕಾಣಿಸುತ್ತಲ್ವಾ, ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ ಇದೆಲ್ಲ ನೋಡ್ತಾ ಇದ್ದಾಗ. ಹಾಗೇನೆ ಎಲ್ರಿಗೂನು ಮಾತಾಡಿಸ್ಕೊಳ್ತಾ ಹಾಗೇನೆ ಎಲ್ರಿಗೂನು ಹೇಳ್ತಾ ಊರಿಗೆ ಹೊರಟ್ವಿ ಸ್ನೇಹಿತರೆ. ಮತ್ತೆ ನಾವೇನು ವಾಪಸ್ ಹೋಗೋದಿರ್ಲಿಲ್ಲ, ಇಲ್ಲಿಂದ ಹಾಗೇನೆ ಗುಲ್ಬರ್ಗಕ್ಕೆ ಹೋಗೋವಂಥದ್ದು ಇತ್ತು. ನಮ್ದೇನ್ ಕೆಲ್ಸದೆಲ್ಲ ರಿಜಿಸ್ಟ್ರೇಷನ್ ಇಂದ ಆಗಿದ ತಕ್ಷಣನೇ ಹೊರಡ್ತಾ ಇದ್ವಿ ಸ್ನೇಹಿತರೆ. ಯಾಕಂದ್ರೆ ಮಕ್ಳಿಗೆಲ್ಲ ಸ್ಕೂಲು, ಹಾಗಾಗಿ ರಜೆ ಇರ್ಲಿಲ್ಲ, ಹಾಗಾಗಿ ಹೊರಡ್ಬೇಕಾಗಿತ್ತು. ನಂತರ ಇನ್ನೊಂದೇನಂದ್ರೆ ಮಳೆ ಬೇರೆ ಬರ್ತಾ ಇತ್ತು, ತುಂಬಾ ವಾತಾವರಣ ಎಲ್ಲ ತಂಪಾಗಿತ್ತು, ತುಂಬಾ ಚಂದ ಅನ್ನಿಸ್ತಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಮತ್ತೆ ಬರ್ತೀರಾ ಅಂತ ಎಲ್ರು ಕೇಳೋರು, ಮತ್ತೆ ಬೇಗ ಹೊರಟ್ರಿ ಅಂತಾನು ಹೇಳೋರು. ಒಂದಿನ ಇರ್ಲಿಲ್ಲ ಏನಿಲ್ಲ ಅಂತ ಹೇಳಿ. ಪ್ರೀತಿ ಇರುತ್ತಲ್ಲ ಸ್ನೇಹಿತರೆ, ಅದು ತುಂಬಾ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಎಲ್ಲಾರ ಹತ್ರನೂ ಒಂದ್ ಇದನ್ ಮಾಡ್ಕೊಂಡಿರೋದಕ್ಕಿಂತ ಎಲ್ಲಾರ ಹತ್ರನೂ ನಗ್ನಗ್ತಾ ಇದ್ದಾಗ ಎಷ್ಟು ಖುಷಿ ಸಂತೋಷ ಸಿಗುತ್ತೆ ಅಲ್ವಾ, ಅದು ತುಂಬಾ ಖುಷಿ ಆಗುತ್ತೆ. ಹಾಗೇನೆ ನಮ್ಮೂರು ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ, ಎಲ್ಲ ಗುಡ್ಡ ಕಾಣಿಸುತ್ತೆ <laughs> ರಸ್ತೆಯಲ್ಲಿ, ಮನೆಗಳು ಮಾತ್ರ ಕಾಣಿಸಲ್ಲ. ಇಲ್ಲೇನ್ ಸ್ಟಾರ್ಟಿಂಗ್ ಈ ಮನೆಗಳು ಬರ್ತಾವಲ್ವಾ, ಇವರೇ ಮೊದ್ಲಿಗೆ ಫಸ್ಟ್ ಇಲ್ಲಿ ಬಂದ್ ಮನೆ ಕಟ್ಕೊಂಡಿದ್ದು ಸ್ನೇಹಿತರೆ. ನಮ್ಮೂರಲ್ಲಿದ್ರು ಇವ್ರು, ನಂತರದಲ್ಲಿ ಇವರೆಲ್ಲ ಬಂದ್ ಕಟ್ಕೊಂಡಿದ್ದಾರೆ ಸ್ನೇಹಿತರೆ. ಇವರೆಲ್ಲರೂ ನಮ್ಮೂರಲ್ಲಿ ಇದ್ದವರೇನೆ. ಇವರೆಲ್ಲಾನು ಈಗ ಬಂದು ಹೊಲದಲ್ಲೇ ಮನೆಗಳು ಕಟ್ಕೊಂಡು ಇದಾರೆ. ಪರವಾಗಿಲ್ಲ, ಅವ್ರವ್ರ ಹೊಲಗಳಲ್ಲಿ ಅವ್ರಿಗೂನು ಒಂದು ಖುಷಿಯಾಗಿ ಒಂದು ಒಳ್ಳೆ ವಾತಾವರಣದಲ್ಲಿ ಇರ್ಬೇಕು ಅನ್ಸುತ್ತಲ್ವಾ, ಇದಾರೆ. ನಾವು ಈಗ ನಮ್ಮೂರಿಂದ ಬಸ್ಸಿಗೆ ಬರ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು ಸ್ನೇಹಿತರೆ. ಇಲ್ಲೇ ನಮ್ಗೆ ಬಸ್ಗೆ ಹತ್ಕೊಳ್ಳುವಂಥದ್ದು ನೋಡಿ. ಇಲ್ಲಿಂದ ನಡ್ಕೊಂಡ್ ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು. ನಮಗೆ ಚಿಕ್ಕವರಿದ್ದಾಗ ಬಸ್ಸಿಗೂ ಸಹಿತ ಹತ್ತಿಸ್ತಿರ್ಲಿಲ್ಲ ಸ್ನೇಹಿತರೆ, ನಾವು ನಡ್ಕೊಂಡೇ ಹೋಗ್ಬೇಕಿತ್ತು ಸ್ಕೂಲ್ಗೆಲ್ಲ. ಇವಾಗ ಬಸ್ಸು ಎಲ್ಲ ಮಕ್ಳಿಗೆಲ್ಲ ಪರವಾಗಿಲ್ಲ, ಅನುಕೂಲ ಇದೆ ಅಂತಾನೆ ಹೇಳ್ಬೋದು. ನಂತರ ನಮ್ಮ ಲಗೇಜ್ ವಿಷಯಕ್ಕೆ ಬಂದ್ರೆ ನಮ್ಗೆ ಊರಿಗೆ ಹೋದಾಗೆಲ್ಲ ಲಗೇಜ್ ಇದ್ದೇ ಇರುತ್ತೆ. ಒಂದ್ 5-6 ಬ್ಯಾಗ್ ಅಂತೂ ಖಂಡಿತವಾಗ್ಲೂ ಇರುತ್ತೆ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಈಗ ದೂರ ಇದ್ದೀವಿ ಅಂದ್ರೆ ನಮ್ಗೆ ಏನ್ ಅವಶ್ಯಕತೆ ಇರುತ್ತೋ ಅದನ್ನೆಲ್ಲ ತಗೊಂಡ್ ಬರ್ಲೇಬೇಕು. ಹಾಗಾಗಿ <laughs> ಲಗೇಜ್ ಇದ್ದೇ ಇರುತ್ತೆ. ನಂತರ ಟಿಫನ್ಗೆ ಎಲ್ಲಿ ನಿಲ್ಸೋಣ, ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬುಕ್ಕಾಪಟ್ನದಲ್ಲೇ ಟಿಫನಿಗೆ ನಿಲ್ಸಿದ್ವಿ. ಅಲ್ಲಿ ನಿಲ್ಸಿದ್ಮೇಲೆ ಟಿಫನ್ ಮಾಡ್ಕೊಂಡು ಮತ್ತೆ ಹೊರಟ್ವಿ ಅಂತಾನೆ ಹೇಳ್ಬೋದು. ಮುಂದಕ್ಕೆ ನಾನು ಎಲ್ಲೂ ವಿಡಿಯೋ ಹೆಚ್ಚಿಗೆ ಏನು ಮಾಡ್ಕೊಳಕ್ ಹೋಗ್ಲಿಲ್ಲ. ಇದು ಬಂದ್ಬಿಟ್ಟು ಮಗ ವಿಡಿಯೋ ಮಾಡ್ಕೊಂಡಿರುವಂತದ್ದು ಸ್ನೇಹಿತರೆ. ಇನ್ನೊಂದೇನಂದ್ರೆ ಫೋನ್ ಮಾಡ್ತಾ ಇದ್ರು, ಎಲ್ಲಿದ್ದೀರಾ, ಹೊಂಟಿದ್ದೀರಾ, ಬರ್ತಾ ಇದ್ದೀರಾ, ಈ ರೀತಿಯಾಗಿ ಕೇಳ್ತಾ ಇದ್ರಲ್ವಾ, ಆ ಕಡೆಗೆ ಹೆಚ್ಚಿಗೆ ನಮಗೆ ಇದು ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಬೇಗ ಹೋಗ್ಬೇಕು, ಟೈಮ್ ಕರೆಕ್ಟ್ ನಮಗೆ ಗೊತ್ತಿರುತ್ತೆ ಸ್ನೇಹಿತರೆ, ನಾವ್ ಎಷ್ಟ್ ಗಂಟೆಗೆ ಹೊರಟ್ರೆ ಎಷ್ಟ್ ಗಂಟೆಗೆ ಹೋಗ್ತೀವಿ ಅಂತ. ಆದ್ರೂನು ಒಂದ್ ಸ್ವಲ್ಪ ಇಂತಹ ಕೆಲ್ಸಕ್ಕೆಲ್ಲ ಸ್ವಲ್ಪ ಬೇಗ ಇರ್ಬೇಕು ಅನ್ನುವಂಥದ್ದು. ಆದ್ರೂನು ನಮ್ಮ ಮನೆಯವ್ರ ತಮ್ಮಂದಿರಿಬ್ರು ಬಂದಿದ್ರಲ್ವಾ, ಒಬ್ರು ಬಂದ್ಬಿಟ್ಟು ಅಲ್ಲೇ ಇದ್ರು ಆಲ್ರೆಡಿ, ಇನ್ನೊಬ್ರು ಊರಿಗೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋಗಿದ್ರು. ಅವ್ರು ಹೋಗುವಷ್ಟರಲ್ಲಿ ಸ್ನೇಹಿತರೆ ನಾವು ಹೋಗಿದ್ವಿ. ದಾವಣಗೆರೆಯಿಂದ ಬೇಗನೆ ಬಂದಿದ್ರು ಪಾಪ. ಅವ್ರಿಗೂ ಎಲ್ರಿಗೂ ಇದು ಹೆಂಗೆ ಅಂತಂದ್ರೆ ವೀಕ್ ಡೇಸ್ ಅಲ್ಲಿ ಇದ್ದಿದ್ರಿಂದ ತುಂಬಾನೇ ಸ್ವಲ್ಪ ಇದು ಆಯ್ತು. 3 ಜನನು ರಜಾ ಹಾಕ್ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಇದು ಅನ್ನಿಸ್ತಿತ್ತು. ರಜಾ ಹಾಕಿ ಅದ್ರಲ್ಲೂ ನಮಿಗೋಸ್ಕರ ಬಂದ್ರಲ್ವ ಸ್ನೇಹಿತರೆ, ನಮಿಗೋಸ್ಕರ ಖಂಡಿತವಾಗ್ಲೂನು ಮಿಡಿಯ ಜೀವಿಗಳಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಈ ಒಂದ್ ಈ ತರ ಎಲ್ಲ ಇದು ಬರುತ್ತಲ್ವಾ, ಈ ಹಂತದಲ್ಲೇ ನಮಗೆ ಗೊತ್ತಾಗುವಂಥದ್ದು ಸ್ನೇಹಿತರೆ, ನಮ್ ಜೊತೆ ಯಾರ್ ನಿಲ್ತಾರೆ, ಯಾರ್ ಇರ್ತಾರೆ ಅನ್ನುವಂಥದ್ದು. ಇವ್ರೆಲ್ರಿಗೂನು ಎಷ್ಟು ಧನ್ಯವಾದ ಹೇಳಿದ್ರು ಅವೆಲ್ಲ thanks ಅದೆಲ್ಲ ಕಡಿಮೆನೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಇದೆಲ್ಲದಕ್ಕಿಂತ ಮುಂಚೆ ತುಂಬಾನೇ ಇದು ಆಗಿದೆ ಸ್ನೇಹಿತರೆ.
ಎಷ್ಟು ಇಬ್ರು ಅಣ್ಣ ತಮ್ಮ ಹೋಗಿ ಏನ್ ಅಮೌಂಟ್ ಇದನ್ ಕೊಡೋದಿರುತ್ತೆ, ಪಾಪ ಇವ್ರು ರಜಾ ಹಾಕ್ ಹೋಗ್ಬೇಕು, ಅವ್ರುನು ರಜಾ ಹಾಕ್ ಬರ್ಬೇಕು. ಹಾಗಾಗಿ ಅದೆಲ್ಲದನ್ನು ಖಂಡಿತ ನಾವು ನೆನಪು ಮಾಡ್ಕೊಳ್ಳೇಬೇಕು. ಯಾವಾಗ್ಲೂನು ನೆನಪಲ್ಲಿ ಖಂಡಿತ ಇದ್ದೇ ಇರುತ್ತೆ. ನಾನಂತೂ ಯಾವಾಗ್ಲೂನು ನಮ್ಗೆ ಯಾರು ಸಹಾಯ ಮಾಡಿರ್ತಾರ ನೋಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಾನು ಅಂಥವ್ರನ್ನ ನಾನು ಇದು ಮರೆಯಕ್ಕೆ ಹೋಗಲ್ಲ ಸ್ನೇಹಿತರೆ, ಯಾವಾಗ್ಲೂನು ನೆನಪಲ್ಲಿ ಇಟ್ಟಿರ್ತೀನಿ. ಹಾಗಾಗಿ ತುಂಬಾನೇ ಒಂದು ಬಂದು ನಿಂತ್ಕೊಳ್ರಲ್ವಾ, ನಮ್ಮ ಅಣ್ಣ ಏನೋ ಒಂದ್ ಇದನ್ ಮಾಡ್ತಾ ಇದ್ದಾನೆ ಮಾಡ್ಲಿ ಅಂತ ಹೇಳಿ ಅವ್ರ ಏನೇ ಒಂದು ನಮ್ಗೆ ಹಣಕಾಸಿಂದ ಇದನ್ ಮಾಡ್ದಲೇ ಇರ್ಬೋದು ಸ್ನೇಹಿತರೆ. ಕೇಳಿದ್ರು ಖಂಡಿತವಾಗ್ಲೂ ಇದು ಮಾಡೋರು ಸ್ನೇಹಿತರೆ. ಆದ್ರೆ ಭಗವಂತ ಯಾವ್ದೋ ಒಂದ್ ಇದು ಆಗದೆ ಇರೋ ರೀತಿ ಒಂದು ಚೆನ್ನಾಗ್ ಆಶೀರ್ವಾದ ಮಾಡಿದ್ರು. ನನ್ನ ಆರಾಧ್ಯ ದೈವ ಆಂಜನೇಯ ಸ್ವಾಮಿ, ಭೂವರಾಹ ಸ್ವಾಮಿ, ನಮ್ಮನೆ ದೇವರ ಆಶೀರ್ವಾದದಿಂದ ಎಲ್ಲವೂ ಸುಸೂತ್ರವಾಗಿ ಆಯ್ತು ಸ್ನೇಹಿತರೆ. ಹಾಗಾಗಿ ತುಂಬಾನೇ ಖುಷಿ ಆಯ್ತು. ಈಗ ಎಲ್ಲರ ಏನಂದ್ರೆ ಆಸೆ ಆರೈಕೆ ಎಲ್ರದು ಒಂದೇ ಇದೆ, ಬೇಗ ಈ ಜಾಗ ಯಾವ ರೀತಿ ಇದನ್ ಮಾಡಿದ್ರಲ್ಲ ಮನೇನು ಕಟ್ರಿ ಅಂತ ಹೇಳಿ ಅವರೆಲ್ಲರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದು ನೆರವೇರ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಇಲ್ಲಿ ನಮ್ಮ ಮನೆಯವ್ರು ಬಂದ್ಬಿಟ್ಟು ಸೈನ್ ಹಾಕ್ತಾ ಇದ್ದಾರೆ. ಸಹಿ ಮಾಡ್ಬೇಕಲ್ಲ ಸ್ನೇಹಿತರೆ, ಅದೆಲ್ಲ ಏನಿರುತ್ತಲ್ವಾ ಅದೆಲ್ಲ ಮಾಡ್ತಾ ಇದ್ರು. ನಾವು ಒಂದ್ ಕಡೆ ಕುತ್ಕೊಂಡಿದ್ವಿ. ಇಲ್ಲಿ ಬಂದ್ಬಿಟ್ಟು ಚಿಕ್ಕಪ್ಪ ಮಗ ಇಬ್ರು ನೋಡಿ ಯಾವ ರೀತಿ ಇದು ಮಾಡ್ತಾ ಇದಾರೆ. ಇವ್ರು ಚಿಕ್ಕಪ್ಪ ಬಂದ್ಬಿಟ್ಟು ಮಾತಾಡ್ತಾ ಇದ್ರು. ಇಲ್ಲೆಲ್ಲ ನಿಂತ್ಕೊಂಡು ಇದನ್ ಮಾಡ್ತಾ ಇದಾರೆ. ಒಂಥರ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಈ ಹಂತದಲ್ಲಿ ಖಂಡಿತವಾಗ್ಲೂನು ನಾನು ಹೇಳ್ಬೇಕಂತಂದ್ರೆ ನಮ್ಮ ಮನೆಯವ್ರ ತಮ್ಮಂದಿರು, ಹಾಗೇನೆ ಸೊಸೆ, ನಮ್ಮ ಯಜಮಾನ್ರ ತಂಗಿ ಮಗಳು, ಅವ್ರ ಯಜಮಾನ್ರು ಸ್ನೇಹಿತರೆ, ಇವರೆಲ್ಲರ ಇಂದನು ಖಂಡಿತವಾಗ್ಲೂನು ನಮಗ್ ಒಂದ್ ಯಾರೇ ಒಂದ್ ಒಳ್ಳೇದಾಗ್ಬೇಕಂದ್ರ ಅದ್ರ ಹಿಂದೆ ಕೆಲವೊಬ್ರು ಇದ್ದೇ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಅವ್ರನ್ನೆಲ್ಲ ನಾವು ನೆನಪು ಮಾಡ್ಲೇಬೇಕು ಸ್ನೇಹಿತರೆ. ಹಾಗೇನೆ ಅಣ್ಣ, ಇವರೆಲ್ಲರ ಒಂದು ಪ್ರೀತಿ, ಆಶೀರ್ವಾದ, ಹಾರೈಕೆ ಎಲ್ಲದ್ರಿಂದನೂ ಒಂದು ಒಳ್ಳೆ ಇದು ಆಯ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡೋಣ ಮುಂದಿನ ದಿನಗಳಲ್ಲಿ ಇವರೆಲ್ಲರ ಆಶೀರ್ವಾದ ಸ್ನೇಹಿತರೆ, ಎಲ್ಲರ ಆಶೀರ್ವಾದದಿಂದನೂ ಒಂದು ಒಳ್ಳೇದಾಗ್ಲಿ ಅಂತಾನು ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡೋಣ, ಆ ಭಗವಂತ ಇಷ್ಟನೇ ಕೊಟ್ಟಿದ್ದಾರೆ ಅಂದಾಗ ಮುಂದೆ ಅದು ಒಂದಿನ ಮನೆದು ಆಗುತ್ತೆ ಸ್ನೇಹಿತರೆ. ನಂತರ ಇದೆಲ್ಲ ಆಗಿದ್ಮೇಲೆ ಇಲ್ಲ ಅಣ್ಣ ಒಂದ್ಸಲಿ ಎಲ್ಲ ನೋಡ್ತಾ ಇದ್ದಾರೆ. ಜೆರಾಕ್ಸ್ ಎಲ್ಲ ನಮ್ಗೆ ಜೆರಾಕ್ಸ್ ಕಾಪಿ ಎಲ್ಲ ಒಂದ್ ಸೆಟ್ ಕೊಟ್ಟಿರ್ತಾರೆ. ಹಾಗಾಗಿ ಒರಿಜಿನಲ್ ಎಲ್ಲ ಸಂಜೆ ಬರುತ್ತೆ ಅಂತ ಹೇಳಿದ್ರು. ನೀವ್ ಇಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ಯಾಕಂದ್ರೆ ನಮಗೆ 3:30ಗೆಲ್ಲ ಬಸ್ ಇತ್ತು, ಡೈರೆಕ್ಟ್ ಗಾಡಿ, ಹೋಗೋಣ ಅಂತೇಳಿ ಬಂದ್ವಿ. ಅಷ್ಟ್ರಲ್ಲಿ ಇವ್ರೆಲ್ರೂ ಜಾಗ ನೋಡಿರ್ಲಿಲ್ಲಲ್ಲ, ಹಾಗಾಗಿ ಎಲ್ರ ಜಾಗ ನೋಡ್ಕೊಂಬರೋಣ ಅಂತೇಳಿ ಮತ್ತೆ ಬಂದಿದೀವಿ. ಇದು ಏನ್ ಗಾಡಿ ನಿಂತಿದೆಯಲ್ಲ ಸ್ನೇಹಿತರೆ, ಕಾರ್, ಇದು ಗಾಡಿ ನಿಂತಿರುವಂತ ಜಾಗನೇ ನಮ್ಮ ಮನೆ ಕಟ್ಟುವಂತ ಜಾಗ ಸ್ನೇಹಿತರೆ. ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಎಲ್ರು ನಿಂತ್ಕೊಂಡ್ ಮಾತಾಡ್ತಾ ಇದ್ರು. ಹಾಗೇನೆ ಮುಂದಿಂದ ಏನೆಲ್ಲ ಇದಿರುತ್ತಲ್ವ ಅದನ್ನು ಎಲ್ಲ ಸ್ವಲ್ಪ ಇರುತ್ತೆ. ನಾವು ಸುಮ್ನೆ ತಗೊಂಡ್ವಿ ಬಿಟ್ಕೊಂಡ್ವಿ ಅಂತಲ್ಲ, ಅದೆಲ್ಲಾನು ತುಂಬಾ ಇನ್ನ ಏನೇನ್ ಇದನ್ ಮಾಡ್ಬೇಕಂತ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ರು. ಹಾಗೇನೆ ಸ್ವಲ್ಪ ಒಂದ್ ಲೈಟ್ ಆಗಿ ಮಳೆ ಈ ತರನು ಬರ್ತಾ ಇತ್ತು, ಬಿಸ್ಲುನು ಇತ್ತು ಸ್ನೇಹಿತರೆ. ಎಲ್ಲ ಮುಗಿಸ್ಕೊಂಡು ನಂತರದಲ್ಲಿ ಹೊರಡೋಣ ಅಂತೇಳಿ ಫೋಟೋ ಗೀಟೋ ಎಲ್ಲ ತೆಕ್ಕೊಂಡ್ವಿ. ಸ್ವಲ್ಪ ಫೋಟೋ ಸ್ನೇಹಿತರೆ, ಫೋಟೋ ತೆಕ್ಕೊಂಡ್ವಿ. ಹಾಗೇನೆ ವಿಡಿಯೋ ಎಲ್ಲ ನಾನು ಇಷ್ಟನೇ ಮಾಡ್ಕೊಂಡಿದ್ದೆ, ತುಂಬಾ ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಸ್ವಲ್ಪ ಈಗ ಎಲ್ಲ ಗಂಡ್ ಮಕ್ಳುಗಳಿದ್ರು ಇವ್ರೇನ್ ಈ ತರ ಮಾಡ್ಕೊಳ್ತಾರೆ ಏನ್ ಅನ್ಕೊಳ್ತಾರೆ ಅನ್ನುವಂಥದ್ದು ನಾನ್ ಅನ್ಕೊಳ್ತಿರ್ತೀನಿ. ಹಾಗಾಗಿ ನಂತರ ಸೀದಾ ಇಲ್ಲಿ ಬಂದಿದ್ದು ಸೊಸೆ ಮನೆಗೆ, ನಮ್ಮ ಯಜಮಾನ್ರ ತಂಗಿ ಮಗಳ ಮನೆಗೆ ಸ್ನೇಹಿತರೆ, ಹಿರಿಯೂರಲ್ಲೇ ಇರುವಂತದ್ದು. ನಾವು ಮನೆಗ್ ಬರೋಷ್ಟ್ರಲ್ಲಿ ಊಟಕ್ಕೆಲ್ಲ ರೆಡಿ ಆಗಿತ್ತು. ಊಟ ಮಾಡ್ರಿ ಊಟ ಮಾಡ್ರಿ ಅಂತ ಹೇಳಿ ಕರ್ಗೆಡ್ಬು ಹಾಗೇನೆ ಅನ್ನ ಸಾಂಬಾರ್ ಪಲ್ಯ ಎಲ್ಲದು ಮಾಡಿದ್ಲು ಸ್ನೇಹಿತರೆ. ಅವಳಿಗೆ ಒಂಥರ ಖುಷಿ, ನಮ್ಮ ಮಾಮ ಜಾಗ ತಗೊಂಡ್ರು ಮನೆ ಕಟ್ಬೇಕು ಬೇಗ ಅನ್ನುವಂಥದ್ದು ಖಂಡಿತ ಇದೆ ಸ್ನೇಹಿತರೆ. ತುಂಬಾನೇ ಅವತ್ತಿನೂ ಅಷ್ಟೇನೆ, ಫಸ್ಟ್ಗೆ ಸಲ ಏನ್ ನಾವು ಅಡ್ವಾನ್ಸ್ ಅಮೌಂಟ್ ಎಲ್ಲ ಕೊಟ್ಟು ಇದನ್ ಮಾಡಿದ್ವಲ್ಲ, ಅವತ್ತುನು ಅಷ್ಟೇನೆ ಸ್ವೀಟ್ ಎಲ್ಲ ಮಾಡಿ ತುಂಬಾನೇ ಖುಷಿಯಿಂದ ಇದನ್ ಮಾಡಿದ್ಲು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಮಾಮರು ಇಷ್ಟೆಲ್ಲ ಮಾಡಿದ್ರಲ್ವಾ, ಇಲ್ಲಿ ಹತ್ರ ಇರ್ತಾರಲ್ವಾ ಅನ್ನುವಂಥದ್ದು ಖಂಡಿತ ಖುಷಿ ಇದ್ದೇ ಇರುತ್ತೆ. ಈಗ ಅವ್ರುನು ಒಂದ್ ಯಾವ ರೀತಿಯಾಗಿ ಊರ ಹತ್ರ ಆಗುತ್ ಬಿಡಿ, ಇಲ್ಲ ಅಂತ ಹೇಳಲ್ಲ, ಆದ್ರೂನು ಒಂದು ನಮ್ಮವ್ರು ಇದಾರೆ ಅಂತ ಅಂದಾಗ ಎಲ್ರಿಗೂನು ಒಂದು ಖುಷಿ ಖಂಡಿತವಾಗೂ ಇರುತ್ತೆ. ಹಾಗಾಗಿ ಇವತ್ತುನು ಕರ್ಗೆಡ್ಬೆಲ್ಲ ಮಾಡಿದಾಳೆ ನಮ್ಮಮ್ಮ, ನಮ್ಮ ಮಾಮರ್ದೊಂದು ಈ ತರದ್ದೆಲ್ಲ ಒಳ್ಳೇದಾಯ್ತಲ್ಲ, ಚೆನ್ನಾಗಾಯ್ತಲ್ಲ ಜಾಗದ್ದು ಅಂತ ಹೇಳಿ ಹಾಗಾಗಿ ಊಟಕ್ಕೆಲ್ಲ ಬಡಿಸ್ತಾ ಇದ್ಲು. ನಂತರ ಬಂದ್ಬಿಟ್ಟು ನಾನೆಲ್ಲ ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಪುಟ್ಟದಾದ ಮನೆ ಅಂತಾನೆ ಹೇಳ್ಬೋದು. ಕೆಲವೊಂದ್ಸಲ ನಿಜವಾಗ್ಲೂ ಈ ಬಾಡಿಗೆ ಮನೆಯಲ್ಲಿ ಇರುವಂತದ್ದು ಎಷ್ಟು ಕಷ್ಟ ಅಂದ್ರೆ ಅದು ಅನುಭವಿಸ್ದವ್ರಿಗೇನೆ ಗೊತ್ತಾಗುತ್ತೆ. ಎಲ್ರೂನು ಊಟ ಮಾಡ್ಕೊಂಡು ಹಾಗೇನೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ನಾವು ಹೊರಟು ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಸ್ನೇಹಿತರೆ, ಬಸ್ ಸ್ಟಾಪಿಗೆ. ಅವರೆಲ್ಲ ಗಂಡ್ ಮಕ್ಳೆಲ್ಲ ಕೂತ್ಕೊಂಡು ಊಟ ಮಾಡಿದ ನಂತರದಲ್ಲಿ ನಾವ್ ಹೆಣ್ಮಕ್ಳೆಲ್ಲರೂ ಕೂತ್ಕೊಂಡು ಊಟ ಮಾಡಿ ಹೊರಟ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಮೂಲಕ ನಾನು ಎಲ್ರಿಗೂನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಸ್ನೇಹಿತರೆ. ಆದ್ರೂನು ನೀವೆಲ್ಲರ ಪ್ರೀತಿ ಸಹಕಾರ ಯಾವಾಗ್ಲೂನು ಖಂಡಿತವಾಗ್ಲೂ ನನ್ನ ಮನಸ್ಸಲ್ಲಿರುತ್ತೆ, ನಾನು ಮರೆಯೋದಿಕ್ ಸಾಧ್ಯನೇ ಇಲ್ಲ. ಹೀಗೇನೆ ಮುಂದೆನು ಮನೆ ಕಟ್ಟೋ ಟೈಮಿಗೂ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಅದ್ರಲ್ಲೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಸ್ನೇಹಿತರೆ, ಯಾಕಂದ್ರೆ ಜೊತೆಯಾಗಿ ಅವ್ರು ಏನು ಸಹಾಯ ಮಾಡ್ದಿಲ್ರು ಜೊತೆಯಾಗಿ ನಿಲ್ತಾರಲ್ವಾ ಸ್ನೇಹಿತರೆ, ಅದಕ್ಕಿಂತ ಬೇರೆ ಒಂದು ಇದು ಇಲ್ಲ ಸ್ನೇಹಿತರೆ. ಹಾಗಾಗಿ ಖಂಡಿತ ಇವಾಗ್ಲೂ ಇದ್ದಾರೆ, ಮುಂದಕ್ಕೂ ಇರ್ತಾರೆ, ಯಾವಾಗ್ಲೂ ಇರ್ತಾರೆ ಅಂತೇಳಿ ನಾನು ನಂಬಿದ್ದೀನಿ. ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.
ನಾವು.
ಊಟ ಮಾಡ್ಕೊಂಡು ಬಂದ್ವಿ ಸ್ನೇಹಿತರೆ. ಬರೋ ಅಷ್ಟರಲ್ಲಿ ಅಣ್ಣನು ಬಂದಿದ್ರು. ಹಾಗೇನೆ ನಮಗ್ ಸ್ವಲ್ಪ ಹೂವೆಲ್ಲ ತಗೊಂಡ್ ಬಂದಿದ್ರು. ನಂತರ ಒಂದ್ ಸ್ವಲ್ಪ ಮಾವಿನಕಾಯಿ ತಗೊಂಡ್ ಬಂದಿದ್ರು ದಾವಣಗೆರೆಗೆ ತಗೊಂಡ್ ಹೋಗೋದಿಕ್ಕೆ. ಅವರಿಗೆ ಎಲ್ಲ ಕೊಟ್ಟು ನಂತರ ಬಸ್ ಯಾವ ಬರುತ್ತೆ ಅಂತ ಹೇಳಿ ನಿಂತ್ಕೊಂಡು ನೋಡ್ತಾ ಇದ್ರು. ನಮಿಗೂನು ಅಷ್ಟೇನೆ, ಅವ್ರಿಗೂ ಅಷ್ಟೇ, ಎಲ್ರಿಗೂನು. ಯಾದಗಿರಿ ಗಾಡಿ ಸಂಜೆಗ್ ಬರುತ್ತೆ ಡೈರೆಕ್ಟ್ ಗಾಡಿ, ಹಾಗಾಗಿ ನಮಿಗೂ ಎಲ್ಲ ಬಸ್ಸಿಗೆ ಹತ್ಸಿದ್ರು ಸ್ನೇಹಿತರೆ. ನಂತರ ಇಲ್ಲಿ ನೋಡಿ ಅಣ್ಣ, ತಮ್ಮ, ಹಾಗೇನೆ ಮಗ ಮೂರ್ ಜನನು ಬಸ್ಸಿಗೆ ಅವ್ರು ಕುತ್ಕೊಂಡಿದ್ದಾರೆ. ಸರಿಯಾಗಿ ಇಟ್ಕೊಳ್ಳೋ ಲಗೇಜ್ ಎಲ್ಲ ಕರೆಕ್ಟ್ ಆಗಿ ಇದನ್ ಕುತ್ಕೊಳ್ಳೋ ಅಂತೇಳಿ ಹೇಳ್ತಾ ಇದ್ರೆ ನನಗೆ ನಗು ಬರ್ತಾ ಇತ್ತು. ಆದ್ರೂನು ಈ ಒಂದು ಪ್ರೀತಿ ಬಾಂಧವ್ಯಕ್ಕೆ ಅಣ್ಣ ತಮ್ಮಂದಿರ ಸಂಬಂಧಕ್ಕೆ ಯಾರ ದೃಷ್ಟಿನೂ ಬೀಳ್ದೇ ಇರ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ.